ಈಗ ಬಿಜೆಪಿಯವರು ಅಧಿಕಾರಕ್ಕೆ ಬಂದರು, ನರೇಂದ್ರ ಮೋದಿಯವರು ಅಧಿಕಾರಕ್ಕೆ ಬಂದರು. ಅದನ್ನ ಅವರು ಅಧಿಕಾರದಲ್ಲಿರುವಾಗಲೇ ವಿರೋಧ ಮಾಡಿದವರು ಯಾರು? ಯಾರು? Ananth kumar hegde ಮಂತ್ರಿಯಾಗಿದ್ದವರು. ಯಾರ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು? ಮೋದಿ ಮಂತ್ರಿಮಂಡಲದಲ್ಲಿ ಮಂತ್ರಿಯಾಗಿದ್ದವರು ಹೇಳಿದ್ರು, ನಾವು ಅಧಿಕಾರಕ್ಕೆ ಬಂದಿರೋದೇ ಸಂವಿಧಾನವನ್ನ ಬದಲಾವಣೆ ಮಾಡಲಿಕ್ಕೋಸ್ಕರ. ಅವ್ರ ಮೇಲೆ ಏನಾದ್ರು ಕ್ರಮ ತಕಂದ್ರ? ನರೇಂದ್ರ ಮೋದಿಯವರು ಕ್ರಮ ತಕಂದ್ರ? ಏನ್ ನರೇಂದ್ರ ಮೋದಿಯವರು ಪಾರ್ಲಿಮೆಂಟ್ಗೆ ಮೊದಲನೇ ಸಾರಿ ಪ್ರಧಾನಮಂತ್ರಿಯಾಗಿ ಪಾರ್ಲಿಮೆಂಟ್ಗೆ ಹೋಗುವಾಗ ಏನ್ ನಮಸ್ಕಾರ ಮಾಡಿ ಸ್ಟೆಪ್ಗೆ ಓದದ್ದು, ಸಂವಿಧಾನಕ್ಕೆ ನಮಸ್ಕಾರ ಮಾಡಿ ಓದದ್ದು ಅಲ್ವಾ? ಮಾಡೋದು ಒಂದು, ಹೇಳೋದು ಒಂದು. ಇದನ್ನ ಈ ಸೂಕ್ಷ್ಮಗಳನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗತ್ತೆ ಅಲ್ವಾ? ಇವನು ಮಂತ್ರಿಯಾಗಿದ್ದಂಥವನು Ananth kumar hegde ಅವರನ್ನ ಮಂತ್ರಿಮಂಡಲದಿಂದ ಡ್ರಾಪ್ ಮಾಡ್ಬೇಕಾಗಿತ್ತಲ್ಲ. ಅಂದ್ರೆ ಅವರು ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ. Ananth kumar hegde ಅವ್ರ ಪಕ್ಷಕ್ಕೆ, ಅವ್ರ ಸರ್ಕಾರಕ್ಕೆ ಗೊತ್ತಿದ್ದೇ ಮಾಡಿದ್ರು ಅಂತ ಆಯ್ತಲ್ಲ. ಗೊತ್ತಿಲ್ದೇನೆ, ಅವ್ರ ಒಪ್ಪಿಗೆ ಇಲ್ದೇನೆ ಮಾಡ್ಲಿಕ್ಕೆ ಸಾಧ್ಯನಾ? ಈ ತರ ಹೇಳಿಕೆ ಕೊಡ್ಲಿಕ್ಕೆ ಸಾಧ್ಯನಾ? ಇದನ್ನು ನಾವು ತಿಳ್ಕೋಬೇಕಾಗ್ತದೆ. ಅದಕ್ಕೆ ಸಂವಿಧಾನ ಯಾಕೆ ಸುರಕ್ಷಿತವಾಗಿರ್ಬೇಕು ಅಂತಂದ್ರೆ, ರಾಹುಲ್ ಗಾಂಧಿಯವರು ಯಾಕೆ ಸಂವಿಧಾನದ ಸಣ್ಣ ಪುಸ್ತಕ ಇಟ್ಕೊಂಡು ಎಲ್ಲ ಕಡೆ ಭಾಷಣ ಮಾಡ್ತಾರೆ ಯಾಕೆ ಅಂತಂದ್ರೆ, ಈ ಸಂವಿಧಾನವನ್ನ ರಕ್ಷಣೆ ಮಾಡಬೇಕು, ಪ್ರಜಾಪ್ರಭುತ್ವವನ್ನು ರಕ್ಷಣೆ ಮಾಡಬೇಕು. ಪ್ರಜಾಪ್ರಭುತ್ವ ಉಳಿದ್ರೆ, ಸಂವಿಧಾನ ಉಳಿದ್ರೆ ನಾವೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಈ ಹಕ್ಕುಗಳಿದಾವಲ್ಲ, ವಿಶೇಷ ಹಕ್ಕುಗಳು, ಅವನೇ ಮೂಲಭೂತ ಹಕ್ಕುಗಳಾಗಿರೋದು. ವಿಶೇಷ ಹಕ್ಕುಗಳಿದಾವಲ್ಲ, ವ್ಯಕ್ತಿಗಳ ಹಕ್ಕುಗಳಿದಾವಲ್ಲ, ಅವೇ ಮೂಲಭೂತ ಹಕ್ಕುಗಳಾಗಿರ್ತಕ್ಕಂಥದ್ದು. ಉಳಿದ ಹಕ್ಕುಗಳು ಸಂವಿಧಾನದ ಹಕ್ಕುಗಳು. ಆಮೇಲೆ ಯಾವ ರೀತಿ ಇವನ್ನೆಲ್ಲ ಜಾರಿ ಮಾಡಬೇಕು ಅಂತಕ್ಕಂಥದ್ದೇ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಆರ್ಟಿಕಲ್ ನಾವು ಸಂವಿಧಾನದ 4ನೇ ಅಧ್ಯಾಯದಲ್ಲಿ ಓದ್ತೀವಿ. ಇದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟರ ಮಟ್ಟಿಗೆ ಜೋಡಿಸಿದ್ದಾರೆ ಅಂತಂದ್ರೆ, ಹಕ್ಕುಗಳು, ಮೂಲಭೂತ ಹಕ್ಕುಗಳು, ಆಮೇಲೆ ರಾಜ್ಯ ನಿರ್ದೇಶನಗಳು, ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್, ಇವನ್ನ ಬಹಳ ಮುಖ್ಯವಾಗಿ ಹೇಳಿದ್ದಾರೆ. ಆಮೇಲೆ ರಾಜ್ಯ, ಕೇಂದ್ರ ಇವೆಲ್ಲ ಯಾವ ಥರ ಇರಬೇಕು, ಹೇಗೆ ಅಧಿಕಾರದ ಹಂಚಿಕೆ ಆಗಬೇಕು, ಹಣಕಾಸಿನ ಹಂಚಿಕೆ ಆಗಬೇಕು, ಇವೆಲ್ಲ ಬರ್ತವೆ. ಅದೆಲ್ಲ ಬೇರೆ ವಿಚಾರಗಳು. ಆದರೆ ಈ ಸಂವಿಧಾನದ ಪೀಠಿಕೆನಲ್ಲಿರ್ತಕ್ಕಂಥ ಆಶಯಗಳಿದ್ದಾವಲ್ಲ, ಧ್ಯೇಯೋದ್ದೇಶಗಳಿದ್ದಾವಲ್ಲ, ಅವು ಬಹಳ ಮುಖ್ಯವಾಗಿ ನಾವೆಲ್ಲರೂ ಕೂಡ ತಿಳ್ಕೋಬೇಕಾಗ್ತದೆ. ಈಗ ನಮ್ಮ ಪಕ್ಷ, ನಾವು ಎಷ್ಟು ವರ್ಷ ಅಧಿಕಾರದಲ್ಲಿದ್ದೀವಿ, ಅಧಿಕಾರದಲ್ಲಿ ಇರಲಿಲ್ಲ ಅನ್ನೋದಕ್ಕಿಂತ ನಾವು ಸಂವಿಧಾನದ ಪರವಾಗಿದ್ದೀವಾ ಇಲ್ಲವಾ ಅಂತಕ್ಕಂಥದ್ದು ಬಹಳ ಮುಖ್ಯ. ಯಾವುದೇ ಸರ್ಕಾರ, ಯಾವುದೇ ಪಕ್ಷ ಅಧಿಕಾರಕ್ಕೆ ಬಂದಾಗ ಸಂವಿಧಾನದ ರೀತಿ ನಡ್ಕೋಬೇಕು. ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿರೋದು, ನಾವು ಜನವರಿ 1950 26ನೇ ತಾರೀಕು ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೀವಿ. ವೈರುಧ್ಯತೆ ಇರ್ತಕ್ಕಂಥ, ನಾನು ಮುಖ್ಯಮಂತ್ರಿ 2013ರಲ್ಲಿ ಆದೆ. 13ರಿಂದ 18ರವರೆಗೆ ಅದೇ ಇದ್ದೆ ಮೊದಲನೇ ಅವಧಿನಲ್ಲಿ. ಆಗ ಅನೇಕ ಭಾಗ್ಯಗಳನ್ನು ನಾವು ಘೋಷಣೆ ಮಾಡೋದು, ಮಾಡ್ತಕ್ಕಂಥ ಕೆಲಸವನ್ನು, ಅವನ್ನೆಲ್ಲ ಜಾರಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡೋದು. ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಮೈತ್ರಿ, ಮನಸ್ವಿನಿ, ಇಂದಿರಾ ಕ್ಯಾಂಟೀನ್, ಇವೆಲ್ಲ ಯಾಕೆ ಮಾಡೋದು ಅಂತಂದ್ರೆ, ಶೂ ಭಾಗ್ಯ, ಶಾದಿ ಭಾಗ್ಯ, ಇವೆಲ್ಲ ಯಾಕೆ ಮಾಡೋದು ಅಂತಂದ್ರೆ ಸಮಾನತೆ ಬರಬೇಕು. ಸಮಾನತೆ ಬರದೇ ಹೋದರೆ ಸ್ವಾತಂತ್ರ್ಯ ಸಿಕ್ತದಕ್ಕೆ ಅರ್ಥ ಇರಲ್ಲ. ಅದು ಅರ್ಥ ಬರಬೇಕಾದ್ರೆ ಸಮಾನತೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಈಗ ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಜಾತಿ ವ್ಯವಸ್ಥೆ ಯಾಕೆ ಹೋಗಲ್ಲ? ಎಲ್ರಿಗೂ ಆರ್ಥಿಕ ಸಾಮಾಜಿಕ ಸಮಾನತೆ ಬಂದಿಲ್ಲ, ಹಾಗಾಗಿ ಜಾತಿ ವ್ಯವಸ್ಥೆ ಹೋಗಿಲ್ಲ. ಬಸವಾದಿ ಶರಣರು ಸುಮಾರು 850 ವರ್ಷಗಳ ಹಿಂದೆನೆ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ನಿನ್ನ ಮನೆಯ ಮಗನೆಂದೆನಿಸಯ್ಯ ಅಂತ ಹೇಳಿ. ಹೋಗಿದೆಯಾ ಜಾತಿ ವ್ಯವಸ್ಥೆ? ಅದಕ್ಕೆ ನಾವು ಹೆಚ್ಚು ಒತ್ತು ಕೊಡ್ತಾ ಇರ್ತಕ್ಕಂಥದ್ದು ಶಿಕ್ಷಣ. ಆ ಶಿಕ್ಷಣದಲ್ಲಿ ಈಗ.